ಕೇಸರಿ ಪಡೆಯಲ್ಲಿ ಮುಸುಕಿನ ಗುದ್ದಾಟಕ್ಕೆ ಬ್ರೇಕ್ ಬಿದ್ದಿಲ್ಲ. ಬಿಜೆಪಿಯಲ್ಲಿ ನೂತನ ರಾಜ್ಯ ಕಮಿಟಿ ರಚನೆ ಮಾಡ್ತಾ ಇದ್ದಂತೆ ಆಕ್ರೋಶ ಸ್ಫೋಟವಾಗಿದೆ. ಹಿಂದೂ ಫೈರ್ ಬ್ರ್ಯಾಂಡ್ ಶಾಸಕ ಯತ್ನಾಳ್ ಮತ್ತೆ ಅಪ್ಪ ಮಕ್ಕಳ ವಿರುದ್ಧ ಕಿಡಿಕಾರಿದ್ದಾರೆ. ಹಿಂದೆ ಕೆಜೆಪಿ ಪಾರ್ಟ್ 1, ಈಗ ಕೆಜೆಪಿ ಪಾರ್ಟ್ 2 ಶುರುವಾಗಿದೆ ಅಂದರು.
ಹಿಂದೆ KJP ಇತ್ತಲ್ಲ, KJP part 2 ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವುದು ಎಸ್ ಇಂದ KGF part 1, part 2, part 3. ಹಂಗೆ BJP ಒಳಗೆ KJP 1 ಯಡಿಯೂರಪ್ಪನ ಮುಗಿತು, KJP 2 ವಿಜಯೇಂದ್ರಂದು, ಇನ್ನು ಅವ್ರ ಮೊಮ್ಮಗಂದು KJP 3.
ಇನ್ನು ವಿಜಯೇಂದ್ರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ ಯತ್ನಾಳ್ ರಾಜ್ಯದಲ್ಲಿ 28 ಸೀಟ್ ತರ್ತೀನಿ ಎಂದಿದ್ದಾರೆ. ಒಂದೇ ಸೀಟ್ ಕಡಿಮೆ ಬಿದ್ರೂ ದಬದಬ ಅಂತ ಬಿದ್ದು ಬಿಡುತ್ತೆ ಅಂತ ವ್ಯಂಗ್ಯವಾಡಿದ್ರು.
ನೋಡ್ರಿ, ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಇದರ ಆಯುಷ್ಯ 2024 ಲೋಕಸಭೆ 28 ಸೀಟ್ ತರ್ತೀನಿ ಅಂತ ಹೇಳ್ಯಾರ. 28ರ ಒಂದೂ ಕಡಿಮೆ ಇತ್ತಂದರು ಇದೇನಿದೆ ಅಲ್ಲ, ಇದು ಒಂದೇನು ಈ ಸಿಗರೇಟ್ ಪ್ಯಾಕೆಟ್ ಏನೋ ಒಂದು ಮನಿ ಮಾಡಿರ್ತಾರಲ್ಲ, ಸಣ್ಣ ಹುಡುಗರಿದ್ದಾಗ ನಾವು ಮಾಡ್ತಿದ್ವಲ್ಲ, ಹಂಗೆ ದಬ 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 ಬೀಳ್ತದೆ ನೋಡ್ರಿ.
2024ರ ಲೋಕಸಭೆ ಚುನಾವಣೆ ಬಳಿಕ ಮೇಜರ್ ಆಪರೇಷನ್ ಆಗಲಿದೆ ಅಂತ ಯತ್ನಾಳ್ ಭವಿಷ್ಯ ನುಡಿದ್ರು.
ಈ 2024ರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪರೇಷನ್ ಮಾಡದೇ ಇದ್ದರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ.
ಅಲ್ಲ, ಯಾಕೆ ರಾಜೀನಾಮೆ ಮಾತು ಬಂತು?
ರಾಜೀನಾಮೆ ನಾಯಕ ಕೊಡ್ಲಕ್ಕೆ ಹೋಗಲ್ರಿ.
ಅಲ್ಲ, ಮುಂದಿನ ಸಲ ನಾವು ಮಾಡೋದು ಇಲ್ಲ.
ಮುಂದಿನ ಹೊಸ ತಿರು ಆಗ್ತದೆ 2024 ನಂತರ.
ಹೈಕಮಾಂಡ್ ಕಳ್ಳರ ಕೈಯಲ್ಲಿ ಕೀಲಿ ಕೊಟ್ಟಿದ್ದಾರೆ. 28 ಸೀಟ್ ಬಾರದೆ ಹೋದ್ರೆ ಕೀ ಕಸಿದುಕೊಳ್ತಾರೆ ಅಂತ ಯತ್ನಾಳ್ ಮತ್ತೊಂದು ಬಾಂಬ್ ಸಿಡಿಸಿದ್ರು.
ಕಳ್ಳರ ಕೈಗೆ ಚಾವಿ ಕೊಟ್ಬಿಟ್ಟಾರೆ, ಮಗನೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ. ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ, ಅವ್ನು ತುಡುಗು ಹೆಂಗೆ ಮಾಡ್ತಾನ, ಅವನ ಕೈಗೆ ಚಾವಿ ಕೊಟ್ಟಾರ. ಆ ಚಾವಿ 2024ರ ತನ ಅಟ್ಟೆ. 28 ಬರಲಿಲ್ಲ ಅಂದ್ರೆ ಚಾವಿ ಕಸೋತಾರೆ.
ತಮ್ಮ ಹಾಗೂ ಪುತ್ರ ಬಿವೈ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಮಾಡಿರುವ ಟೀಕೆಗಳಿಗೆ ಮಾಜಿ ಸಿಎಂ ಯಡಿಯೂರಪ್ಪ ರಿಯಾಕ್ಷನ್ ಕೊಟ್ಟಿದ್ದು ಹೀಗೆ.
ನಾನೇನು ಅವ್ರ ಬಗ್ಗೆ ಕಾಮೆಂಟ್ ಮಾಡಲ್ಲಪ್ಪ, ಅದು ಅವ್ರಿಗೆ ಬಿಟ್ಟಂಥದ್ದು. ಅವರು ಸರ್ವ ಸ್ವತಂತ್ರರು, ಏನು ಬೇಕಾದರೂ ಮಾತಾಡೋದು.
ಹೈಕಮಾಂಡ್ಗೆ ಏನು ದೂರು ಕೊಡ್ತೀರಿ ಸರ್?
ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಅಂತ.
ಸರಿ ಹೋಗುತ್ತೆ ಕ್ರಮೇಣ. ಧನ್ಯವಾದ.
ಪದೇ ಪದೇ ಹೈಕಮಾಂಡ್ ಹಾಗೂ ಬಿಎಸ್ವೈ ವಿರುದ್ಧ ಯತ್ನಾಳ್ ಹರಿಹಾಯ್ದಿದ್ದಾರೆ. ಇದು ಬಿಜೆಪಿ ನಾಯಕರಿಗೆ ಬಿಸಿ ತುಪ್ಪವಾಗಿದೆ.
ಇದೆ ಹಿಂಗಂದ್ರೆ ಅಂತ
ಹಾಗಾದರೆ ಒಂದು ಧರ್ಮದವರು ಗೋಮಾಂಸ ತಿನ್ನೋದಿಲ್ಲ, ಒಂದು ಧರ್ಮದವರು ಹಂದಿ ತಿನ್ನೋದಿಲ್ಲ. ನಾ ಗೋಮಾಂಸ ತಿಂತೀನಿ ಅಂತ ಹೇಳ್ತಾರೆ, ನೀ ಹಂದಿನೂ ತಿನ್ಬೇಕು. ಹಂಗಾದ್ರೆ ಆಹಾರ ಬರೋಬ್ಬರಿ ಯಾರ್ಯಾರು ಅವ್ರವ್ರ ಅವ್ರವ್ರ ಸಮಾಜಕ್ಕೆ ಬಿಟ್ಟಿದ್ದು. ಆದ್ರೆ ನೀವು ಒಂದು ಕಡೆ ಅವ್ರಿಗೆ ಹಿಜಾಬ್ ಹಾಕೋರಿ ಅಂತ ಹೇಳ್ತೀರಿ, ನಮಗೇನು ಹೇಳ್ತೀರಿ ಕೇಸರಿ ಹಾಕೋಬೇಡ್ರಿ ಅಂತ ಹೇಳ್ತೀರಿ. ನಿಮ್ಗೆ ಯಾವ ನ್ಯಾಯ ರೀ ಇದು?
ಕೇಸರಿ ಕಂಡ್ರೆ ಯಾಕಾಗಲ್ಲ ಸರ್ ಸಿದ್ದರಾಮಯ್ಯ ಅವರಿಗೆ?
ಅವ್ರ ಕುಂಕುಮ ಕೇಸರಿ ಹಿಂಗೆ ರೀ ಅವ್ರು ತೋರಿಸ್ಬೇಕಾಗೈತೆ.
ಯಾಕಾಗಲ್ಲ ಅವರಿಗೆ?
ಅಲ್ಲ
ನಾನು ಹಾಂ
ಅಲ್ಲ, ಯಾಕೆ ಅವ್ರಿಗೆ ಕುಂಕುಮ ಕೇಸರಿ ಕಂಡ್ರೆ?
ಸರ್, ಸಿದ್ದರಾಮಯ್ಯ ಅವ್ರ ಬಗ್ಗೆ ಯತ್ನಾಳ್ ಅವ್ರಿಗೆ ಯಾಕೆ ಮೃದು ಧೋರಣೆ ಅಂತ?
ಏನು ಮೃದು ಧೋರಣೆ?
ಸ್ವಪಕ್ಷದ ವಿರುದ್ಧನೇ ಮಾತಾಡಿದವರು ಸಿದ್ದರಾಮಯ್ಯ ಸರ್ಕಾರದ.
ನನ್ನಟ್ಟು ಸಿದ್ದರಾಮಯ್ಯನವ್ರು ಟೀಕೆ ಮಾಡಿದವರು BJPಯಲ್ಲಿ ಯಾರೂ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಅಟ್ಟೆ ಟಾರ್ಗೆಟ್ ಮಾಡೀನಿ, DK ಶಿವಕುಮಾರ್ನ ಅಟ್ಟೆ ಮಾಡೀನಿ, ನಿಮ್ಮ ಯಡಿಯೂರಪ್ಪನೂ ಅಟ್ಟೆ ಮಾಡೀನಿ.
ಯಾಕೆ ಸರ್ ಆ ಒಂದು ಇಬ್ಬರನ್ನೇ ಟಾರ್ಗೆಟ್ ಮಾಡಿ
ಯಾಕೆ ನಿಮಗೆ ಯಡಿಯೂರಪ್ಪಗೆ ಏನು ಬಿಗ್ತಾನ ಐತನು? ನೀವೇನೋ ಯಡಿಯೂರಪ್ಪ ಅಭಿಮಾನಿ ಇದ್ದೀರೋ ಪತ್ರಕರ್ತರಿದ್ದೀರೋ?
ಪತ್ರಕರ್ತರಿದೆ?
ನಾ ಏನು ಹೇಳ್ತೀನಿ ಅಟ್ಟೆ ಕೇಳಬೇಕು. ನೀವು ಯಡಿಯೂರಪ್ಪನ ಪರವಾಗಿ ಮಾತಾಡ್ತೀರಂದ್ರೆ ನೀವು ಯಡಿಯೂರಪ್ಪನವ್ರಿಗೆ ಅಭಿಮಾನಿಗಳಿರ್ಬೇಕು, ಸುಮ್ಮನೆ ಪ್ರೆಸ್ನಾಗ ಇಟ್ಟು ಕೆಲಸ ಮಾಡ್ಲಕತ್ತಿರ್ಬೇಕು.
ಇಲ್ಲ, ಸ್ವಪಕ್ಷೀಯರ ವಿರುದ್ಧ ಈಗ
ಇಲ್ಲ ಇಲ್ಲ, ಈಗ ಯಾಕಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಿದ್ದಾರೆ.
ನೋಡ್ರಿ, ಹಾಗಾದರೆ ಒಂದು ಧರ್ಮದವರು ಗೋಮಾಂಸ ತಿನ್ನೋದಿಲ್ಲ, ಒಂದು ಧರ್ಮದವರು ಹಂದಿ ತಿನ್ನೋದಿಲ್ಲ.
ಇದೆ ಹಿಂಗಂದ್ರೆ ಅಂತ
ನಾ ಗೋಮಾಂಸ ತಿಂತೀನಿ ಅಂತ ಹೇಳ್ತಾರೆ, ನೀವು ಹಂದಿನೂ ತಿನ್ಬೇಕು. ಹಂಗಾದ್ರೆ ಆಹಾರ ಬರೋಬ್ಬರಿ ಯಾರ್ಯಾರು ಅವ್ರವ್ರ ಅವ್ರವ್ರ ಸಮಾಜಕ್ಕೆ ಬಿಟ್ಟಿದ್ದು. ಆದ್ರೆ ನೀವು ಒಂದು ಕಡೆ ಅವ್ರಿಗೆ ಹಿಜಾಬ್ ಹಾಕೋರಿ ಅಂತ ಹೇಳ್ತೀರಿ, ನಮಗೇನು ಹೇಳ್ತೀರಿ ಕೇಸರಿ ಹಾಕೋಬೇಡ್ರಿ ಅಂತ ಹೇಳ್ತೀರಿ. ನಿಮ್ಗೆ ಯಾವ ನ್ಯಾಯ ರೀ ಇದು?
ಕೇಸರಿ ಕಂಡ್ರೆ ಯಾಕಾಗಲ್ಲ ಸರ್ ಸಿದ್ದರಾಮಯ್ಯ ಅವರಿಗೆ?
ಅವ್ರ ಕುಂಕುಮ ಕೇಸರಿ ಹಿಂಗೆ ರೀ ಅವ್ರು ತೋರಿಸ್ಬೇಕಾಗೈತೆ.
ಯಾಕಾಗಲ್ಲ ಅವರಿಗೆ?
ಅಲ್ಲ
ನಾನು ಹಾಂ
ಅಲ್ಲ, ಯಾಕೆ ಅವ್ರಿಗೆ ಕುಂಕುಮ ಕೇಸರಿ ಕಂಡ್ರೆ?
ಸರ್, ಸಿದ್ದರಾಮಯ್ಯ ಅವ್ರ ಬಗ್ಗೆ ಯತ್ನಾಳ್ ಅವ್ರಿಗೆ ಯಾಕೆ ಮೃದು ಧೋರಣೆ ಅಂತ?
ಏನು ಮೃದು ಧೋರಣೆ?
ಸ್ವಪಕ್ಷದ ವಿರುದ್ಧನೇ ಮಾತಾಡಿದವರು ಸಿದ್ದರಾಮಯ್ಯ ಸರ್ಕಾರದ.
ನನ್ನಟ್ಟು ಸಿದ್ದರಾಮಯ್ಯನವ್ರು ಟೀಕೆ ಮಾಡಿದವರು BJPಯಲ್ಲಿ ಯಾರೂ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಅಟ್ಟೆ ಟಾರ್ಗೆಟ್ ಮಾಡೀನಿ, DK ಶಿವಕುಮಾರ್ನ ಅಟ್ಟೆ ಮಾಡೀನಿ, ನಿಮ್ಮ ಯಡಿಯೂರಪ್ಪನೂ ಅಟ್ಟೆ ಮಾಡೀನಿ.
ಯಾಕೆ ಸರ್ ಆ ಒಂದು ಇಬ್ಬರನ್ನೇ ಟಾರ್ಗೆಟ್ ಮಾಡಿ
ಯಾಕೆ ನಿಮಗೆ ಯಡಿಯೂರಪ್ಪಗೆ ಏನು ಬಿಗ್ತಾನ ಐತನು? ನೀವೇನೋ ಯಡಿಯೂರಪ್ಪ ಅಭಿಮಾನಿ ಇದ್ದೀರೋ ಪತ್ರಕರ್ತರಿದ್ದೀರೋ?
ಪತ್ರಕರ್ತರಿದೆ?
ನಾ ಏನು ಹೇಳ್ತೀನಿ ಅಟ್ಟೆ ಕೇಳಬೇಕು. ನೀವು ಯಡಿಯೂರಪ್ಪನ ಪರವಾಗಿ ಮಾತಾಡ್ತೀರಂದ್ರೆ ನೀವು ಯಡಿಯೂರಪ್ಪನವ್ರಿಗೆ ಅಭಿಮಾನಿಗಳಿರ್ಬೇಕು, ಸುಮ್ಮನೆ ಪ್ರೆಸ್ನಾಗ ಇಟ್ಟು ಕೆಲಸ ಮಾಡ್ಲಕತ್ತಿರ್ಬೇಕು.
ಇಲ್ಲ, ಸ್ವಪಕ್ಷೀಯರ ವಿರುದ್ಧ.
ಇಲ್ಲ ಇಲ್ಲ, ಈಗ ಯಾಕಂದ್ರೆ ಬಿಜೆಪಿ ರಾಜ್ಯ.
ಡಿಸಿಷನ್ ತಗೊಂಡಿಲ್ಲ.
ಅದೇನು ಸರ್ಕಾರ ನಿಲುವು ಇದೆ, ನಾವು ಅದು ನಮ್ಮ ಸರ್ಕಾರ ಬಂದರೆ ಅದನ್ನ ಲಿಫ್ಟ್ ಮಾಡ್ತೀವಿ, ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಅದರಲ್ಲಿ ಪಾರ್ಟ್ ಆಫ್ the ಅದು ಇದು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಬಹುಶಃ ಇರ್ಬೋದು ಅದು. ಸೊ ನಾವು ಬಂದರೆ ಅದನ್ನ ತೆಗಿತೀವಿ ಅಂತ ಹೇಳಿದ್ದೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಒಂದು ಆಲ್ರೆಡಿ ಅನೌನ್ಸ್ ಮಾಡಿದ್ದೀವಿ ನಾವು, ನಾನು ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿ.
ಯಾವ್ದ್ರೆ?
ಈ ಮ್ಯಾಟರ್ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟಲ್ಲಿ ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತಾ ಈ ರೀತಿ ಅವರು
ಸಬ್ಜುಡಿಸ್ ಆಗುತ್ತೆ, ಕಂಟೆಂಪ್ಟ್ ಆಗಲ್ಲ.
ಇಲ್ಲ ಇಲ್ಲ, ಆಗಲ್ಲ. ನಮ್ಮ ಸರ್ಕಾರ ನಿಲುವಾಗಿ ಹೇಳ್ತೀವಿ ಅಲ್ಲಿ ನಾವು ಅದನ್ನ ವಿಡ್ರಾ ಮಾಡಿದೆ ಅಂತ ಹೇಳಿದ್ರೆ ಹೇಳ್ತೀವಿ ಕೋರ್ಟ್. ಇಲ್ಲ ಇಲ್ಲ, ಕೋರ್ಟ್ ಡಿಸಿಷನ್ ಮುಂಚೆ ಇತ್ತಲ್ಲ, ಮುಂಚೆ ಇಲ್ಲದೆ ನಾವು ಮಾಡಿಲ್ಲ, ಮುಂಚೆ ಇತ್ತು, ಈಗ ಬ್ಯಾನ್ ಮಾಡಿದ ಅಂತ ನಾವು ವಿಡ್ರಾ ಮಾಡ್ತೀವಿ ಅಂತ ಹೇಳ್ತೀವಿ. ಅದನ್ನ ಕೋರ್ಟಿಗೆ ತಿಳಿಸ್ಬೇಕಾಗಿದೆ. ಯಾಕಂದ್ರೆ ನಮ್ಮ ಅಬ್ಜೆಕ್ಷನ್ ಕೇಳಕ್ಕೆ ಹೇಳ್ತಾರಲ್ಲ, ನಾವು ಹೇಳ್ಬೇಕಾಗ್ತೀವಿ. ನಿಮ್ಮ ಸ್ಟ್ಯಾಂಡ್ ಏನು ಕೇಳಿದಾಗ ನಾವು ವಿಡ್ರಾ ಮಾಡ್ತೀವಿ ನಮ್ಮ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ.
ಸರ್, ಇಂಡಿಯಾ ಗಠಬಂಧನದಿಂದ ಮಿತ್ರ ಪಕ್ಷಗಳು ಆಮ್ ಆದ್ಮಿ ಪಕ್ಷ ಮತ್ತು ತೃಣಮೂಲ ಕಾಂಗ್ರೆಸ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪ್ರಧಾನಮಂತ್ರಿಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಕಡೆಯಿಂದ ಯಾವುದೇ ರೀತಿಯಿಂದ ವ್ಯಕ್ತತೆ ಬರ್ತಾ ಇಲ್ಲ. ಯಾರ ಕಾಂಗ್ರೆಸ್ ಯಾರ ನಿಲುವು ಏನು ಸರ್?
ನಾ ಬೆಂಗಳೂರಾಗ ಆಲ್ರೆಡಿ ಹೇಳಿದ್ರ ಅದ್ರ ಬಗ್ಗೆ ಹೇಳಿದ್ವಿ, ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳಿವಿ. ಟಾಲೆಸ್ಟ್ ಲೀಡರ್ ಅದಾರ, ಗುಡ್ ಡಿಸಿಷನ್ ಅಂತ ಹೇಳಿವ್ರಿ.
ಡಿಸಿಷನ್ ತಗೊಂಡಿಲ್ಲ.
ಅದೇ ಸರ್ಕಾರ ನಿಲುವು ಇದೆ, ನಾವು ಅದು ನಮ್ಮ ಸರ್ಕಾರ ಬಂದ್ರೆ ಅದನ್ನ ಲಿಫ್ಟ್ ಮಾಡ್ತೀವಿ, ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಅದ್ರಲ್ಲಿ ಪಾರ್ಟ್ ಆಫ್ the ಅದು ಇದು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಬಹುಶಃ ಇರ್ಬೋದು ಅದು. ಸೊ ನಾವು ಬಂದ್ರೆ ಅದನ್ನ ತೆಗಿತೀವಿ ಅಂತ ಹೇಳಿದ್ವಿ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಒಂದು ಆಲ್ರೆಡಿ ಅನೌನ್ಸ್ ಮಾಡಿದ್ವಿ ನಾವು, ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿ. ಯಾವ್ದ್ರೆ?
ಈ ಮ್ಯಾಟರ್ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟಲ್ಲಿ ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತಾ ಈ ರೀತಿ ಅವರು
ಸಬ್ಜುಡಿಸ್ ಆಗುತ್ತೆ, ಕಂಟೆಂಪ್ಟ್ ಆಗಲ್ಲ.
ಇಲ್ಲ ಇಲ್ಲ, ಆಗಲ್ಲ. ನಮ್ಮ ಸರ್ಕಾರ ನಿಲುವಾಗಿ ಹೇಳ್ತೀವಿ ಅಲ್ಲಿ ನಾವು ಅದನ್ನ ವಿಡ್ರಾ ಮಾಡಿದೆ ಅಂತ ಹೇಳಿದ್ರೆ ಹೇಳ್ತೀವಿ ಕೋರ್ಟ್. ಇಲ್ಲ ಇಲ್ಲ, ಕೋರ್ಟ್ ಡಿಸಿಷನ್ ಮುಂಚೆ ಇತ್ತಲ್ಲ, ಮುಂಚೆ ಇಲ್ಲದೆ ನಾವು ಮಾಡಿಲ್ಲ, ಮುಂಚೆ ಇತ್ತು, ಈಗ ಬ್ಯಾನ್ ಮಾಡಿದ ಅಂತ ನಾವು ವಿಡ್ರಾ ಮಾಡ್ತೀವಿ ಅಂತ ಹೇಳ್ತೀವಿ. ಅದನ್ನ ಕೋರ್ಟಿಗೆ ತಿಳಿಸ್ಬೇಕಾಗಿದೆ. ಯಾಕಂದ್ರೆ ನಮ್ಮ ಅಬ್ಜೆಕ್ಷನ್ ಕೇಳಕ್ಕೆ ಹೇಳ್ತಾರಲ್ಲ, ನಾವು ಹೇಳ್ಬೇಕಾಗ್ತೀವಿ. ನಿಮ್ಮ ಸ್ಟ್ಯಾಂಡ್ ಏನು ಕೇಳಿದಾಗ ನಾವು ವಿಡ್ರಾ ಮಾಡ್ತೀವಿ ನಮ್ಮ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ.
ಸರ್, ಇಂಡಿಯಾ ಗಠಬಂಧನದಿಂದ ಮಿತ್ರ ಪಕ್ಷಗಳು ಆಮ್ ಆದ್ಮಿ ಪಕ್ಷ ಮತ್ತು ತೃಣಮೂಲ ಕಾಂಗ್ರೆಸ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪ್ರಧಾನಮಂತ್ರಿಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಕಡೆಯಿಂದ ಯಾವುದೇ ರೀತಿಯಿಂದ ವ್ಯಕ್ತತೆ ಬರ್ತಾ ಇಲ್ಲ. ಯಾರ ಕಾಂಗ್ರೆಸ್ ಯಾರ ನಿಲುವು ಏನು ಸರ್?
ನಾ ಬೆಂಗಳೂರಾಗ ಆಲ್ರೆಡಿ ಹೇಳಿದ್ರ ಅದ್ರ ಬಗ್ಗೆ ಹೇಳಿದ್ವಿ, ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳಿವಿ. ಟಾಲೆಸ್ಟ್ ಲೀಡರ್ ಅದಾರ, ಗುಡ್ ಡಿಸಿಷನ್ ಅಂತ ಹೇಳಿವ್ರಿ.
ಡಿಸಿಷನ್ ತಗೊಂಡಿಲ್ಲ.
ಅದೇ ಸರ್, ಸರ್ಕಾರ ನಿಲುವು ಇದೆ. ನಾವು ನಮ್ಮ ಸರ್ಕಾರ ಬಂದ್ರೆ ಅದನ್ನ ಲಿಫ್ಟ್ ಮಾಡ್ತೀವಿ, ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಅದ್ರಲ್ಲಿ ಪಾರ್ಟ್ ಆಫ್ the ಅದು ಇದು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಬಹುಶಃ ಇರ್ಬೋದು ಅದು. ಸೊ ನಾವು ಬಂದ್ರೆ ಅದನ್ನ ತೆಗಿತೀವಿ ಅಂತ ಹೇಳಿದ್ದೀವಿ. ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಒಂದು ಆಲ್ರೆಡಿ ಅನೌನ್ಸ್ ಮಾಡಿದೀವಿ ನಾವು, ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿ. ಯಾವ್ದ್ರೆ?
ಈ ಮ್ಯಾಟರ್ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟಲ್ಲಿ ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತಾ ಇದಕ್ಕೆ ಅವರು
ಸಬ್ಜುಡಿಸ್ ಆಗುತ್ತೆ, ಕಂಟೆಂಪ್ಟ್ ಆಗಲ್ಲ.
ಇಲ್ಲ ಇಲ್ಲ, ಆಗಲ್ಲ. ನಮ್ಮ ಸರ್ಕಾರ ನಿಲುವಾಗಿ ಹೇಳ್ತೀವಿ. ಅಲ್ಲಿ ನಾವು ಅದನ್ನ ವಿಡ್ರಾ ಮಾಡಿದೆ ಅಂತ ಹೇಳಿದ್ರೆ ಹೇಳ್ತೀವಿ ಕೋರ್ಟ್. ಇಲ್ಲ ಇಲ್ಲ, ಕೋರ್ಟ್ ಡಿಸಿಷನ್ ಮುಂಚೆ ಐತಲ್ಲ, ಮುಂಚೆ ಇಲ್ಲದೆ ನಾವು ಮಾಡಿಲ್ಲ. ಮುಂಚೆ ಇತ್ತು, ಈಗ ಬ್ಯಾನ್ ಮಾಡಿದ ಅಂತ ನಾವು ವಿಡ್ರಾ ಮಾಡ್ತೀವಿ ಅಂತ ಹೇಳ್ತೀವಿ. ಅದನ್ನ ಕೋರ್ಟಿಗೆ ತಿಳಿಸ್ಬೇಕಾಗಿದೆ. ಯಾಕಂದ್ರೆ ನಮ್ಮ ಅಬ್ಜೆಕ್ಷನ್ ಕೇಳಕ್ಕೆ ಹೇಳ್ತಾರಲ್ಲ, ನಾವು ಹೇಳ್ಬೇಕಾಗ್ತೀವಿ. ನಿಮ್ಮ ಸ್ಟ್ಯಾಂಡ್ ಏನು ಕೇಳಿದಾಗ ನಾವು ವಿಡ್ರಾ ಮಾಡ್ತೀವಿ ನಮ್ಮ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ.
ಸರ್, ಇಂಡಿಯಾ ಗಠಬಂಧನದಿಂದ ಮಿತ್ರ ಪಕ್ಷಗಳು ಆಮ್ ಆದ್ಮಿ ಪಕ್ಷ ಮತ್ತು ತೃಣಮೂಲ ಕಾಂಗ್ರೆಸ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪ್ರಧಾನಮಂತ್ರಿಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಕಡೆಯಿಂದ ಯಾವುದೇ ರೀತಿಯಿಂದ ವ್ಯಕ್ತತೆ ಬರ್ತಾ ಇಲ್ಲ. ಯಾರ ಕಾಂಗ್ರೆಸ್ ಯಾರು ನಿಲುವು ಏನು ಸರ್?
ನಾ ಬೆಂಗಳೂರಾಗ ಆಲ್ರೆಡಿ ಹೇಳಿದ್ರ ಅದ್ರ ಬಗ್ಗೆ ಹೇಳಿದ್ವಿ. ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳಿವಿ. ಟಾಲೆಸ್ಟ್ ಲೀಡರ್ ಅದಾರ, ಗುಡ್ ಡಿಸಿಷನ್ ಅಂತ ಹೇಳಿವ್ರಿ.
ಲೋಕಸಭಾ ಚುನಾವಣೆ ವಿರುದ್ಧ ಸರ್, ಬೆಳಗಾವಿಯಲ್ಲಿ ಒಂದು ಮರಾಠ ಸಮುದಾಯಕ್ಕೆ ಒಂದು ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆ ಕೊಡ್ಬೇಕಂತ ಪ್ರಯತ್ನ ಮಾಡಿದ್ರು. ಆದರೆ ನಿಮ್ಮ ಬಿಜೆಪಿಯವರು ನಿನ್ನೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ರು ಸರ್.
ಏನಪ್ಪ?
ಅವರಿಗೆ ಒಂದು ರಾಜ್ಯ ಉಪಾಧ್ಯಕ್ಷ ಕೊಡಬೇಕು.
ಯಾರಿಗ್ರೆ?
ಬೆನಕೆ ಅವ್ರು.
ಹ್ಮ್.
ಅಲ್ಲಿ ಬಿಜೆಪಿಯಲ್ಲೇ.
ಹಂಗೇನಾದ ಅವ್ರು ಉಪಾಧ್ಯಕ್ಷ ಕೊಡುದು, ನಾವು ಟಿಕೆಟ್ ಕೊಡೋದು ಏನ್ ಸಂಬಂಧ ಇಲ್ಲ. ಅದು ಬೇರೆ ವ್ಯತ್ಯಾಸ. ಅದು ಅವ್ರ ವಿಷಯ, ಅವ್ರ ವಿಷಯ ಬೇರೆ, ನಮ್ಮ ವಿಷಯ ಬೇರೆ ಇಲ್ಲ.
ವರ್ಕಿಂಗ್.
ಅದು ನಿಮಗೆ ಮೊದಲಾದ
ಇದ್ರೆ ಇರ್ಬೋದು, ಅದಕ್ಕೆ ಸಂಬಂಧ.
ಸರಿ, ಬೆಳಗಾವಿ ಮತ್ತು ಚಿಕ್ಕೋಡಿ.
ಯಾವಾಗ ಅನೌನ್ಸ್ ಆಗಿದೆ?
ಹಾ, ನಮ್ದಿನ್ನು ನಾವು ಸೋಮವಾರ ಮಂಗಳವಾರ ನಾವು ನಮ್ಮ ಫೈನಲ್ ರಿಪೋರ್ಟ್ ಕೊಡ್ತೀವಿ, ಅದರ ಲಿಸ್ಟ್ ಕೊಡ್ತೀವಿ. ಆಮ್ಯಾಗ ಅವ್ರ ಸ್ಟೇಟ್ ಡಿಸ್ಕಷನ್ ಆಗೋದು ಇನ್ನೊಂದು ಮಿನಿಮಮ್ ಒಂದು ತಿಂಗಳು.
ಸರ್, ಈಗ ತಾವು ಲೋಕಸಭಾ ಚುನಾವಣೆ ವಿರುದ್ಧ ಸರ್, ಬೆಳಗಾವಿಯಲ್ಲಿ ಒಂದು ಮರಾಠ ಸಮುದಾಯಕ್ಕೆ ಒಂದು ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆ ಕೊಡ್ಬೇಕಂತ ಪ್ರಯತ್ನ ಮಾಡಿದ್ರು. ಆದರೆ ನಿಮ್ಮ ಬಿಜೆಪಿಯವರು ನಿನ್ನೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ರು ಸರ್.
ಏನಪ್ಪ?
ಅವರಿಗೆ ಒಂದು ರಾಜ್ಯ ಉಪಾಧ್ಯಕ್ಷ ಕೊಡಬೇಕು.
ಯಾರಿಗ್ರೆ?
ಬೆನಕೆ ಅವ್ರು.
ಹ್ಮ್.
ಅಲ್ಲಿ ಬಿಜೆಪಿಯಲ್ಲೇ.
ಹಂಗೇನಾದ ಅವ್ರು ಉಪಾಧ್ಯಕ್ಷ ಕೊಡುದು, ನಾವು ಟಿಕೆಟ್ ಕೊಡೋದು ಏನ್ ಸಂಬಂಧ ಇಲ್ಲ. ಅದು ಬೇರೆ ವ್ಯತ್ಯಾಸ. ಅದು ಅವ್ರ ವಿಷಯ, ಅವ್ರ ವಿಷಯ ಬೇರೆ, ನಮ್ಮ ವಿಷಯ ಬೇರೆ ಇಲ್ಲ.
ವರ್ಕಿಂಗ್.
ಅದು ನಿಮಗೆ ಮೊದಲಾದ
ಇದ್ರೆ ಇರ್ಬೋದು, ಅದಕ್ಕೆ ಸಂಬಂಧ.
ಸರಿ, ಬೆಳಗಾವಿ ಮತ್ತು ಚಿಕ್ಕೋಡಿ.
ಹಾ, ನಮ್ದಿನ್ನು ನಾವು ಸೋಮವಾರ ಮಂಗಳವಾರ ನಾವು ನಮ್ಮ ಫೈನಲ್ ರಿಪೋರ್ಟ್ ಕೊಡ್ತೀವಿ, ಅದರ ಲಿಸ್ಟ್ ಕೊಡ್ತೀವಿ.
ಕಾರ್ಯಾಧ್ಯಕ್ಷ ಯಾವಾಗ?
ಆಮ್ಯಾಗ ಅವ್ರ ಸ್ಟೇಟ್ ಡಿಸ್ಕಷನ್ ಆಗೋದು ಇನ್ನೊಂದು ಮಿನಿಮಮ್ ಒಂದು ತಿಂಗಳು.
ಸರ್, ಈಗ ತಾವು ಲೋಕಸಭಾ ಚುನಾವಣೆ ವಿರುದ್ಧ ಸರ್, ಬೆಳಗಾವಿಯಲ್ಲಿ ಒಂದು ಮರಾಠ ಸಮುದಾಯಕ್ಕೆ ಒಂದು ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆ ಕೊಡ್ತೀನಿ ಅಂತ ಜಾಹೀರಾತು ಮಾಡಿದ್ರು. ಆದ್ರೆ ನಿಮ್ಮ ಬಿಜೆಪಿಯವರ ನಿನ್ನೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ರು ಸರ್.
ಏನಂತ?
ಅವರಿಗೆ ರಾಜ್ಯ ಉಪಾಧ್ಯಕ್ಷ ಕೊಟ್ಟರು.
ಯಾರಿಗ್ರೆ?
ಬೆನಕೆ ಅವ್ರು ಕೊಟ್ಟಿದ್ರು.
ಹ್ಮ್.
ಅಲ್ಲಿ ಬಿಜೆಪಿಯಲ್ಲೇ
ಹಂಗೇನಾದ ಅವರು ಉಪಾಧ್ಯಕ್ಷ ಕೊಡುದು, ನಾವು ಟಿಕೆಟ್ ಕೊಡೋಕು ಏನು ಸಂಬಂಧ ಇಲ್ಲ. ಅದು ಬೇರೆ ವ್ಯತ್ಯಾಸ. ಅದು ಅವ್ರ ವಿಷಯ, ಅವ್ರ ವಿಷಯ ಬೇರೆ, ನಮ್ಮ ವಿಷಯ ಬೇರೆ ಇಲ್ಲ.
ವರ್ಕಿಂಗ್
ಅದು ನಿಮಗೆ ಮೊದಲಾಗ
ಇದ್ರೆ ಇರ್ಬೋದು, ಅದಕ್ಕೆ ಸಂಬಂಧ.
ಸರಿ, ಬೆಳಗಾವಿ ಮತ್ತು ಚಿಕ್ಕೋಡಿ.
ಯಾವಾಗ ಅನೌನ್ಸ್ ಆಗಿದೆ?
ನಮ್ದಿನ್ನು ನಾವು ಸೋಮವಾರ ಮಂಗಳವಾರ ನಾವು ನಮ್ಮ ಫೈನಲ್ ರಿಪೋರ್ಟ್ ಕೊಡ್ತೀವಿ, ಅದರ ಲಿಸ್ಟ್ ಕೊಡ್ತೀವಿ. ಆಮ್ಯಾಗ ಅವ್ರ ಸ್ಟೇಟ್ ಡಿಸ್ಕಷನ್ ಆಗೋದು ಇನ್ನೊಂದು ಮಿನಿಮಮ್ ಒಂದು ತಿಂಗಳು.
ಬೆಳಗಾವಿ ಪಾರ್ಲಿಮೆಂಟ್ 10 ಜನ.
ಕಾಂಗ್ರೆಸ್ ಪ್ರತಿಯೊಬ್ಬ ಲೀಡರ್ ದಿವಸ ಒಂದೊಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾರೆ. ಒಂದ್ ಕಡೆ ನೀವು ಡೆವಲಪ್ಮೆಂಟ್ ಮಾಡೋಣ, ಒಂದ್ ಕಡೆ ರಾಜಕೀಯ ಶಕ್ತಿ ಕೊಟ್ಟರೆ ಹೇಳ್ತೀರಿ, ಇನ್ನೊಂದ್ ಕಡೆ ಸಿಎಂ ಆಯಿತು, ಅವರ ಪ್ರತಿಯೊಬ್ಬರು ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್.
ಶಿವಾನಂದ ಪಾಟೀಲ್.
ಇದು ಗೌರ್ಮೆಂಟ್ನಲ್ಲಿ ಇದು ಅವಶ್ಯಕತೆ ಇದೆಯಾ ಅಂತ.
ಏನೊಂದೊಂದ್ಸಲ ಹೇಳಲಿಕ್ಕೆ ಆಗೋಲ್ಲ, ಒಮ್ಮೆ ಓವರ್ ಸ್ಪೀಡ್ ಹೋಗುತ್ತೆ, ಆಕ್ಸಿಡೆಂಟ್ ಆಗ್ತಾವೆ, ಏನ್ ಮಾಡೋದು?
ಓವರ್
ಓವರ್ ಸ್ಪೀಡ್ ಹೋಗುತ್ತೆ, ಬ್ರೇಕ್ ಸರಿ ಇರೋದಿಲ್ಲ, ಸರಿಯಾಗಿ ನಿಲ್ಸಂಗಿಲ್ಲ, ರಸ್ತೆ ಸರಿ ಇರೋದಿಲ್ಲ, ಏನೋ ಪ್ರಾಬ್ಲಮ್ ಇದ್ದೇ ಇರ್ತೈತೆ, ಆಕ್ಸಿಡೆಂಟ್ ಆಗ್ತಾವ, ಮತ್ತೆ ರಿಪೇರಿ ಮಾಡೋದು, ಮತ್ತೆ ಓಡಿಸೋದು.
ಓರಿಯೆಂಟೆಡ್ ಸ್ಟೇಟ್ಮೆಂಟ್ ಇಲ್ಲ.
ಇದೇನು ನಮ್ಮ ಕಡೆ ಅಷ್ಟೇ ಆಗೋಲ್ಲ, ಇನ್ನು ಅವ್ರ ಕಡೆ ಆಗಲ್ಲ. ಈಗ ಹೇಳಲ್ಲ ಮತ್ತೆ ಅವ್ರು ಹೇಳಿದ್ದವ್ರ ಇಲ್ಲಿ ಮೈಸೂರು ನಾವು ಕೌಂಟರ್ ಅಟ್ಯಾಕ್ ಅಲ್ಲ ಅದು.
ಕೌಂಟರ್ ಅಟ್ಯಾಕ್ ನೀವು ಮಾಡ್ತೀರಿ.
ಈಗ ಬಿಜೆಪಿ ಅವ್ರು ಹೇಳ್ಯಾರ ಮೈಸೂರಾಗ, ಅದೇ ತಯಾರು ಮಾಡ್ಬೇಕು, ನಾವು ರೆಡಿ ಮಾಡ್ಬೇಕಷ್ಟೇ.
ಈ ರೀತಿ ಸ್ಟೇಟ್ಮೆಂಟ್ ಅವಶ್ಯಕತೆ ಇದೆಯಾ ಅಂತ?
ಅವಶ್ಯಕತೆ ಇರಲ್ಲ. ಒಂದೊಂದು ಸಾರಿ ಆ ಸಂದರ್ಭ, ಆ ಫಂಕ್ಷನು, ಅಲ್ಲಿ ವಾತಾವರಣದಾಗ ಅವ್ರು ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಏನೋ ಹೇಳಿಬಿಡ್ತಾರ.
ಶಿವಾನಂದ ಪಾಟೀಲ್ ಸರ್, ರೈತರು ಬರ ಬರ್ಲಿ ಅಂತ ಕಾಯ್ತಾರೆ.
ರೈತರು ಬರ ಬರ್ಲಿ ಅಂತ ಕಾಯ್ತಾರೆ.
ನಾವು ಅವ್ರಿಗೆ ಫ್ರೀ ಕರೆಂಟ್ ಕೊಡ್ತೀವಿ, ನೀರ್ ಫ್ರೀ ಇದೆ, ಇದೆಲ್ಲ ಇದು ಬರ ಬರ್ಲಿ, ಪರಿಹಾರ ಸಾಲ ಮನ್ನಾ ಆಗ್ಲಿ ಅಂತ ಕಾಯ್ತಾರೆ ಅಂತ ಹೇಳಿಕೆ ನೀಡಿರುವಂತದ್ದು ಅದನ್ನೇ ಇಲ್ಲೇ.
ರೈತರ ಬಗ್ಗೆ ವಿವಾದಾತ್ಮಕವಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಒಂದು ಎಲ್ಲ ಅವ್ರು ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಒಂದ್ಸಾರಿ ಹಂಗ ಆಗಿ ಎಡವಟ್ಟು ಆಗ್ತಾವ, ಆಗೋಲ್ಲ ಅಂತ.
ಈಗ ನೀವು ಪಾರ್ಟಿ ಆಫೀಸ್ ಸ್ಟ್ರಾಂಗ್ ಕ್ಯಾಂಡಿಡೇಟ್ ನೀವು ನಿಮ್ಮಿಂದ ಯಾವ ರೀತಿ ಆ ರೀತಿ ಸ್ಟೇಟ್ಮೆಂಟ್ಗಳು ಬರಂಗಿಲ್ಲ, ನೀವು ಮೌನವಾಗಿ ಮಾಡ್ತೀರಿ. ಅದೇ ನಿಮ್ಮ ಪಾರ್ಟಿ
ಇಲ್ಲ, ಅದೇ ಹೇಳಿದಿಲ್ಲ, ಯಾವ್ದೋ ಒಂದು ಸಂದರ್ಭದಲ್ಲಿ ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಒಂದ್ಸಾರಿ ಎಡವಟ್ಟು ಆಗ್ತೈತೆ, ಆಗೋಲ್ಲ ಅಂತ.
ಅಡ್ವೈಸ್ ಮಾಡ್ತೀರ ಅವ್ರಿಗೆ?
ಇಲ್ಲ, ನಾವೇನು ಅಡ್ವೈಸ್ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲರೂ ಸೀನಿಯರ್ ಅದಾರ, ಅವ್ರವ್ರ ಎಲ್ಲ ಪ್ರಬುದ್ಧರು ಇದ್ದಾರೆ, ಹಂಗೇನು ನಾವು ಸಹ ಅಡ್ವೈಸ್ ಮಾಡೋದು ಅವಶ್ಯಕತೆ ಇಲ್ಲ.
ಸರ್, ಈಗ ತಾವು ಲೋಕಸಭಾ ಚುನಾವಣೆಗೆ ಮುನ್ನ ಸರ್ ಬೆಳಗಾವಿಯಲ್ಲಿ ಒಂದು ಮರಾಠ ಸಮುದಾಯಕ್ಕೆ ಒಂದು ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆ ಕೊಡ್ತೀನಿ ಅಂತ ಜಾಹೀರಾತು ಮಾಡಿದ್ರು. ಆದ್ರೆ ನಿಮ್ಮ ಬಿಜೆಪಿಯವರ ನಿನ್ನೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ರು ಸರ್.
ಏನಂತ?
ಅವರಿಗೆ ರಾಜ್ಯ ಉಪಾಧ್ಯಕ್ಷ ಕೊಟ್ಟರು.
ಯಾರಿಗ್ರೆ?
ಬೆನಕೆ ಅವ್ರು ಕೊಟ್ಟಿದ್ರು.
ಬೆನಕೆ ಅವರು ಉಪಾಧ್ಯಕ್ಷರಾಗ್ಬಿಟ್ಟಾರೆ ಸರ್.
ಅಲ್ಲಿ ಬಿಜೆಪಿಯಲ್ಲೇ.
ಹಂಗೇನಾದ ಅವರು ಉಪಾಧ್ಯಕ್ಷ ಕೊಡುದು, ನಾವು ಟಿಕೆಟ್ ಕೊಡೋಕು ಏನು ಸಂಬಂಧ ಇಲ್ಲ, ಅದು ಬೇರೆ ವ್ಯತ್ಯಾಸ. ಅದು ಅವ್ರ ವಿಷಯ, ಅವ್ರ ವಿಷಯ ಬೇರೆ, ನಮ್ಮ ವಿಷಯ ಬೇರೆ ಇಲ್ಲ.
ವರ್ಕಿಂಗ್
ಅದು ನಿಮಗೆ ಮೊದಲಾಗ
ಇದ್ರೆ ಇರ್ಬೋದು, ಅದಕ್ಕೆ ಸಂಬಂಧ.
ಸರಿ, ಬೆಳಗಾವಿ ಮತ್ತು ಚಿಕ್ಕೋಡಿ.
ಯಾವಾಗ ಅನೌನ್ಸ್ ಆಗಿದೆ?
ನಮ್ದಿನ್ನು ನಾವು ಸೋಮವಾರ ಮಂಗಳವಾರ ನಾವು ನಮ್ಮ ಫೈನಲ್ ರಿಪೋರ್ಟ್ ಕೊಡ್ತೀವಿ, ಅದರ ಲಿಸ್ಟ್ ಕೊಡ್ತೀವಿ. ಆಮ್ಯಾಗ ಅವ್ರ ಸ್ಟೇಟ್ ಡಿಸ್ಕಷನ್ ಆಗೋದು ಇನ್ನೊಂದು ಮಿನಿಮಮ್ ಒಂದು ತಿಂಗಳು.
ಸರ್, ಈಗ ತಾವು ಲೋಕಸಭಾ ಚುನಾವಣೆಗೆ ಮುನ್ನ ಸರ್ ಬೆಳಗಾವಿ.
ಮರಾಠ ಸಮುದಾಯಕ್ಕೆ ಒಂದು ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆ ಕೊಡ್ತೀನಿ ಅಂತ ಜಾಹೀರಾತು ಮಾಡಿದ್ರು. ಆದ್ರೆ ನಿಮ್ಮ ಬಿಜೆಪಿಯವರ ನಿನ್ನೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿಬಿಟ್ರು ಸರ್.
ಏನಂತ?
ಅನಿಲ್ ಬೆನಕೆ ಅವರಿಗೆ ರಾಜ್ಯ ಉಪಾಧ್ಯಕ್ಷ ಕೊಟ್ಟರು.
ಯಾರಿಗ್ರೆ?
ಮರಾಠ
ಬೆನಕೆ ಅವ್ರು ಕೊಟ್ಟರು.
ಬೆನಕೆ ಅವರು ಉಪಾಧ್ಯಕ್ಷರಾಗ್ಬಿಟ್ಟಾರೆ ಸರ್.
ಅಲ್ಲಿ ಬಿಜೆಪಿಯಲ್ಲೇ.
ಹಂಗೇನಾದ ಅವರು ಉಪಾಧ್ಯಕ್ಷ ಕೊಡುದು, ನಾವು ಟಿಕೆಟ್ ಕೊಡೋದು ಏನು ಸಂಬಂಧ ಇಲ್ಲ. ಅದು ಬೇರೆ ವ್ಯತ್ಯಾಸ. ಅದು ಅವ್ರ ವಿಷಯ, ಅವ್ರ ವಿಷಯ ಬೇರೆ, ನಮ್ಮ ವಿಷಯ ಬೇರೆ ಇಲ್ಲ.
ಕಾರ್ಯಾಧ್ಯಕ್ಷ. ಅದು ನಿಮ್ಗಿನ ಮೊದಲಾದ ಸರ್.
ಇದ್ರೆ ಇರ್ಬೋದು, ಅದಕ್ಕೆ ಸಂಬಂಧ.
ಸರಿ, ಬೆಳಗಾವಿ ಮತ್ತು ಚಿಕ್ಕೋಡಿ.
ಯಾವಾಗ ಸರ್, ಯಾವಾಗ ಅನೌನ್ಸ್ ಆಗಿದೆ?
ಹಾ, ನಮ್ದಿನ್ನು ನಾವು ಸೋಮವಾರ ಮಂಗಳವಾರ ನಾವು ನಮ್ಮ ಫೈನಲ್ ರಿಪೋರ್ಟ್ ಕೊಡ್ತೀವಿ, ಅದರ ಲಿಸ್ಟ್ ಕೊಡ್ತೀವಿ. ಆಮ್ಯಾಗ ಅವ್ರ ಸ್ಟೇಟ್ ಡಿಸ್ಕಷನ್ ಆಗೋದು ಇನ್ನೊಂದು ಮಿನಿಮಮ್ ಒಂದು ತಿಂಗಳು.
ಸರ್, ಈಗ ತಾವು ಲೋಕಸಭಾ ಚುನಾವಣೆ ಮುನ್ನ ಸರ್, ಬೆಳಗಾವಿಯಲ್ಲಿ ಒಂದು ಮರಾಠ ಸಮುದಾಯಕ್ಕೆ ಒಂದು ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆ ಕೊಡ್ತೀನಿ ಅಂತ ಜಾಹೀರಾತು ಮಾಡಿದ್ರು. ಆದ್ರೆ ನಿಮ್ಮ ಬಿಜೆಪಿಯವರ ನಿನ್ನೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿಬಿಟ್ರು ಸರ್.
ಏನಂತ?
ಅನಿಲ್ ಬೆನಕೆ ಅವರಿಗೆ ರಾಜ್ಯ ಉಪಾಧ್ಯಕ್ಷ ಕೊಟ್ಟರು.
ಯಾರಿಗ್ರೆ?
ಮರಾಠ.
ಬೆನಕೆ ಅವ್ರು ಕೊಟ್ಟರು.
ಬೆನಕೆ ಅವರು ಉಪಾಧ್ಯಕ್ಷರಾಗ್ಬಿಟ್ಟಾರೆ ಸರ್.
ಅಲ್ಲಿ ಬಿಜೆಪಿಯಲ್ಲೇ.
ಹಂಗೇನಾದ ಅವರು ಉಪಾಧ್ಯಕ್ಷ ಕೊಡುದು, ನಾವು ಟಿಕೆಟ್ ಕೊಡೋದು ಏನು ಸಂಬಂಧ ಇಲ್ಲ. ಅದು ಬೇರೆ ವ್ಯತ್ಯಾಸ. ಅದು ಅವ್ರ ವಿಷಯ, ಅವ್ರ ವಿಷಯ ಬೇರೆ, ನಮ್ಮ ವಿಷಯ ಬೇರೆ ಇಲ್ಲ.
ವರ್ಕಿಂಗ್
ಅದು ನಿಮ್ಗಿನ ಮೊದಲಾದ ಸರ್.
ಇದ್ರೆ ಇರ್ಬೋದು, ಅದಕ್ಕೆ ಸಂಬಂಧ.
ಸರಿ, ಬೆಳಗಾವಿ ಮತ್ತು ಚಿಕ್ಕೋಡಿ.
ಯಾವಾಗ ಸರ್, ಯಾವಾಗ ಅನೌನ್ಸ್ ಆಗಿದೆ?
ಹಾ, ನಮ್ದಿನ್ನು ನಾವು ಸೋಮವಾರ ಮಂಗಳವಾರ ನಾವು ನಮ್ಮ ಫೈನಲ್ ರಿಪೋರ್ಟ್ ಕೊಡ್ತೀವಿ, ಅದರ ಲಿಸ್ಟ್ ಕೊಡ್ತೀವಿ. ಆಮ್ಯಾಗ ಅವ್ರ ಸ್ಟೇಟ್ ಡಿಸ್ಕಷನ್ ಆಗೋದು ಇನ್ನೊಂದು ಮಿನಿಮಮ್ ಒಂದು ತಿಂಗಳು.
ಬೆಳಗಾವಿ ಪಾರ್ಲಿಮೆಂಟ್ 10 ಜನ.
ಅಲ್ಲ ಸರ್, ಈಗ ಕಾಂಗ್ರೆಸ್ ಪ್ರತಿಯೊಬ್ಬ ಲೀಡರ್ಸ್ ದಿವಸ ಒಂದೊಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾರೆ. ಒಂದ್ ಕಡೆ ನೀವು ಡೆವಲಪ್ಮೆಂಟ್ ಮಾಡೋಣ, ಒಂದ್ ಕಡೆ ರಾಜ್ಯಕ್ಕೆ ಸಂಖ್ಯೆ ಅಂತ ಹೇಳ್ತೀರಿ, ಇನ್ನೊಂದ್ ಕಡೆ ಸಿಎಂ ಆಯಿತು, ಅವರ ಪ್ರತಿಯೊಬ್ಬರು ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್.
ಈಗ ಶಿವಾನಂದ ಪಾಟೀಲ್.
ಇದು ಗೌರ್ಮೆಂಟ್ನಲ್ಲಿ ಇದು ಅವಶ್ಯಕತೆ ಇದೆಯಾ ಅಂತ ಹೇಳ್ತಾರೆ.
ಏನೊಂದೊಂದ್ಸಲ ಹೇಳಲಿಕ್ಕೆ ಆಗೋಲ್ಲ, ಒಮ್ಮೆ ಓವರ್ ಸ್ಪೀಡ್ ಹೋಗುತ್ತೆ, ಆಕ್ಸಿಡೆಂಟ್ ಆಗ್ತಾವೆ, ಏನ್ ಮಾಡೋರು?
ಅದು ಓಟರ್ ಡಿಪೆಂಡ್ ಆಗ್ತದೆ.
ಓವರ್ ಸ್ಪೀಡ್ ಹೋಗುತ್ತಾಗ ಬ್ರೇಕ್ ಸರಿ ಇರೋದಿಲ್ಲ, ಸರಿಯಾಗಿ ನಿಲ್ಸಂಗಿಲ್ಲ, ರಸ್ತೆ ಸರಿ ಇರೋದಿಲ್ಲ, ಏನೋ ಪ್ರಾಬ್ಲಮ್ ಇದ್ದೇ ಇರ್ತೈತೆ, ಆಕ್ಸಿಡೆಂಟ್ ಆಗ್ತಾವ, ಮತ್ತೆ ರಿಪೇರಿ ಮಾಡೋದು, ಮತ್ತೆ ಓಡಿಸೋದು.
ಅಂದ್ರೆ ಇವೆಲ್ಲ ಎಲೆಕ್ಷನ್ ಓರಿಯೆಂಟೆಡ್ ಸ್ಟೇಟ್ಮೆಂಟ್ ಇಲ್ಲ ಅಥವಾ ಹೆಂಗೆ?
ಇದೇನು ನಮ್ಮ ಕಡೆ ಅಷ್ಟೇ ಆಗೋಲ್ಲ, ಅವ್ರ ಕಡೆ ಆಗೋಲ್ಲ. ಈಗ ಹೇಳಲ್ಲ ಮತ್ತೆ ಅವ್ರು ಹೇಳಿದ್ದವ್ರ ಇಲ್ಲಿ ಮೈಸೂರು ನಾವು ಕೌಂಟರ್ ಅಟ್ಯಾಕ್ ಅಲ್ಲ ಅದು.
ಅವ್ರು ಬರ್ತಾರೆ, ನೀವು ಕೌಂಟರ್ ಅಟ್ಯಾಕ್ ನೀವು ಮಾಡ್ತೀರಿ.
ಈಗ ಬಿಜೆಪಿ ಅವ್ರು ಹೇಳ್ಯಾರ ಮೈಸೂರಾಗ, ಅದೇ ತಯಾರು ಮಾಡ್ಬೇಕು, ನಾವು ರೆಡಿ ಮಾಡ್ಬೇಕಷ್ಟೇ.
ಅಲ್ಲ, ಈ ರೀತಿ ಸ್ಟೇಟ್ಮೆಂಟ್ ಅವಶ್ಯಕತೆ ಇದೆಯಾ ಅಂತ?
ಅವಶ್ಯಕತೆ ಇರಲ್ಲ. ಒಂದೊಂದ್ ಸಾರಿ ಆ ಸಂದರ್ಭ, ಆ ಫಂಕ್ಷನು, ಅಲ್ಲಿ ವಾತಾವರಣದಾಗ ಅವ್ರು ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಏನೋ ಹೇಳಿಬಿಡ್ತಾರ.
ಅಂದ್ರೆ ಶಿವಾನಂದ ಪಾಟೀಲ್ ಸರ, ರೈತರು ಬರ ಬರ್ಲಿ ಅಂತ ಕಾಯ್ತಾರೆ, ಈಗ ನಾವು ಅವ್ರಿಗೆ ಫ್ರೀ ಕರೆಂಟ್ ಕೊಡ್ತೀವಿ, ನೀರ್ ಫ್ರೀ ಇದೆ, ಇದೆಲ್ಲ ಇದು ಬರ ಬರ್ಲಿ, ಪರಿಹಾರ ಸಾಲ ಮನ್ನಾ ಆಗ್ಲಿ ಅಂತ ಕಾಯ್ತಾರೆ ಅಂತ ಹೇಳಿಕೆ ನೀಡಿರುವಂತದ್ದು ಅದನ್ನೇ ಇಲ್ಲೇ.
ರೈತರು ಬರ ಬರ್ಲಿ ಅಂತ ಕಾಯ್ತಾರೆ ಅಂತೇಳಿ.
ರೈತರ ಬಗ್ಗೆ ವಿವಾದಾತ್ಮಕವಾಗಿ ಒಂದು ಸ್ಟೇಟ್ಮೆಂಟ್ ಕೊಡಿ.
ಒಂದು ಎಲ್ಲ ಅವ್ರು ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಒಂದ್ಸಾರಿ ಹಂಗ ಆಗಿ ಎಡವಟ್ಟು ಆಗ್ತಾವ, ಆಗೋಲ್ಲ ಅಂತಿಲ್ಲ.
ಅಲ್ಲ ಸರ್, ಈಗ ನೀವು ಪಾರ್ಟಿ ಆಫೀಸ್ ಸ್ಟ್ರಾಂಗ್ ಕ್ಯಾಂಡಿಡೇಟ್ ನೀವು ನಿಮ್ಮಿಂದ ಯಾವ ರೀತಿ ಆ ರೀತಿ ಸ್ಟೇಟ್ಮೆಂಟ್ಗಳು ಬರಂಗಿಲ್ಲ, ನೀವು ಮೌನವಾಗಿ ಮಾಡ್ತಿರ್ತೀರಿ. ಇದೇ ನಿಮ್ಮ ಪಾರ್ಟಿ ಒಳಗಿದ್ದವ್ರು ಬಹಳ ಸ್ಟೇಟ್ಮೆಂಟ್ ಕೊಡ್ತಾರೆ, ನೀವೇನೋ ಅಡ್ವೈಸ್ ಮಾಡ್ತೀರಾ ಅವ್ರಿಗೆ?
ಇಲ್ಲ, ಅದೇ ಹೇಳಿದಿಲ್ಲ, ಯಾವ್ದೋ ಒಂದು ಸಂದರ್ಭದಲ್ಲಿ ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಒಂದ್ಸಾರಿ ಎಡವಟ್ಟು ಆಗ್ತೈತೆ, ಆಗೋಲ್ಲ ಅಂತಿಲ್ಲ.
ನೀವೇನಾದ್ರು ಅಡ್ವೈಸ್ ಮಾಡ್ತೀರಾ ಅವ್ರಿಗೆ?
ಇಲ್ಲ, ನಾವೇನು ಅಡ್ವೈಸ್ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲರೂ ಸೀನಿಯರ್ ಅದಾರ, ಅವ್ರವ್ರ ಎಲ್ಲ ಪ್ರಬುದ್ಧರು ಇದ್ದಾರೆ, ಹಂಗೇನು ನಾವು ಸಹ ಅಡ್ವೈಸ್ ಮಾಡೋದು ಅವಶ್ಯಕತೆ ಇಲ್ಲ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.
It's time to dive into melt in your mouth bliss. That's oh so succulent. Delicious, ready to cook Afghani Murg Seekh Kebabs.